ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ಗೋಲ್ಗುಮ್ಮಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗೋಲ್ಗುಮ್ಮಟವನ್ನು ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ. ಈ ಗುಮ್ಮಟದ ವಿಶೇಷತೆ ಏನೆಂದರೆ, ಇಲ್ಲಿ ಒಂದು ಸಲ ಹೆಸರಿಟ್ಟು ನೀವು ಏನಾದರೂ ಕರೆದರೆ 7 ಸಲ ನಿಮ್ಮ ಹೆಸರು ಪ್ರತಿಧ್ವನಿಸುತ್ತದೆ. ಆ ಕಾರಣದಿಂದ ಇದು ಅದಕ್ಕೆ ಹೆಸರುವಾಸಿಯಾಗಿದೆ. ಅದರ ಜೊತೆ ಒಳಗಡೆಗೆ ಏನೇನಿದೆ ಎಲ್ಲವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ತೋರಿಸಲು ಪ್ರಯತ್ನ ಮಾಡುತ್ತಿದ್ದೇನೆ. ಇದು ಇರುವುದು ಬಿಜಾಪುರ ನಗರದ ಒಳಗಡೆಗೆ. ಬಿಜಾಪುರದ KSRTC bus ನಿಲ್ದಾಣದಿಂದ 3ರಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಬಿಜಾಪುರ ರೈಲ್ವೆ ಸ್ಟೇಷನ್ನಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದು ಇರುವುದು. ಇದು ಒಳಗಡೆ ಹೋಗಲು ನಿಮಗೆ 30 ರೂಪಾಯಿ ಟಿಕೆಟ್ ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿದೆ. ಇದೇನು ಕಾಣ್ತೈತಿ ಇದು ಮ್ಯೂಸಿಯಮ್ಮು ಸ್ನೇಹಿತರೆ. ಸ್ನೇಹಿತರೆ, ಇದು 7 ಅಂತಸ್ತಿನ ಅಂದಿನ ಕಾಲದ ಭವ್ಯ ಬಂಗಲೆ, ಅಂದರೆ ಅಂದಿನ ಕಾಲದ ರಾಜರ ಅರಮನೆಯಾಗಿ ಇದನ್ನು ಕಟ್ಟಲಾಗಿದೆ. ಒಳಗಡೆ ಯಾವ ರೀತಿ ಇದೆ ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಪೂರ್ತಿ ವಿಡಿಯೋ ನೋಡಿ, ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಅರ್ಧಂಬರ್ಧ ನೋಡಿದರೆ ನಿಮಗೆ ಅರ್ಥ ಆಗುವುದಿಲ್ಲ. ಪೂರ್ತಿ ನೋಡಿದರೆ ಎಲ್ಲ ಮಾಹಿತಿಯೂ ಸಹ ದೊರೆಯುತ್ತದೆ. ಇದು ಗೋಲಗುಮ್ಮಟ ಇಂದು ಬಿಜಾಪುರದ ಆದಿಲ್ ಶಾನ ರಾಜವಂಶದ 7ನೇ ರಾಜನಾದ ಮಹಮ್ಮದ್ ಆದಿಲ್ ಶಾನ ಸಮಾಧಿಯಾಗಿದೆ. ಕ್ರಿಸ್ತಶಕ 1659ರಲ್ಲಿ ಕಟ್ಟಲಾದ ಆದಿಲ್ ಶಾಹಿ ಸಾಮ್ರಾಜ್ಯದ ವಾಸ್ತುಶಿಲ್ಪದ ಇಸ್ಲಾಮಿಕ್ ವಾಸ್ತುಶಿಲ್ಪದ ಮೇರುಕೃತಿಯಾಗಿ ಮಾಡುತ್ತದೆ. ಗೆಳೆಯರೇ, ಇದೇನು ಕಾಣ್ತಾ ಇದೆ ಪಿಲ್ಲರ್ಗಳ ಥರ ಇದೆ ನೋಡ್ರಿ, ಈ ಬಾಕ್ಸ್ ಬಾಕ್ಸ್. ಇದು 7 ಅಂತಸ್ತಿನ ಒಂದು ಪಿಲ್ಲರ್ ಸ್ನೇಹಿತರೆ. ಇವು 4 ಪಿಲ್ಲರ್ಗಳು. ಈ ಪಿಲ್ಲರ್ಗಳ ಸಹಾಯದಿಂದಲೇ ಇದು ಪೂರ್ತಿ ಕಟ್ಟಿರೋದು. ಈ 4 ಪಿಲ್ಲರಿಂದಲೇ ಇದು ಗುಮ್ಮಟ ನಿಂತಿರುವುದು ಗೆಳೆಯರೆ. ಇದ್ರ ಒಳಗಡೆ ಯಾವುದೇ ರೀತಿ ಒಂದೊಂದು ಇವಿಲ್ಲ, ಸೆಂಟ್ರಾಗ ಯಾವುದೇ ರೀತಿ ಪಿಲ್ಲರ್ ಹಾಕಿಲ್ಲ. ಈ 4 ಪಿಲ್ಲರ್ಗಳು ಇದಾವಲ್ಲ, ಆ ಪಿಲ್ಲರಿಂದಲೇ ಇದು ಪೂರ್ತಿ ಸುಂದರವಾಗಿ ಕಾಣ್ತಿರುವುದು. ಇದೇನು ಗೊತ್ತಾ, ಅಂದಿನ ಕಾಲದ ತೊಟ್ಟಿ ಥರ ಇದೆ. ಇದು ಅಂದಿನ ಕಾಲದ ಕಾರಂಜಿ ಸ್ನೇಹಿತರೆ. ಒಳಗಡೆ ಹೋಗಲು ನೋಡಿ ಎಷ್ಟು ವಿಶಾಲವಾದ ಡೋರ್ ಅಂದಿನ ಕಾಲದಲ್ಲಿ ಕಟ್ಟಿದ್ದಾರೆ. ಈಗ ಸದ್ಯಕ್ಕೆ ಒಂದು ಚಿಕ್ಕ ಡೋರ್ ಮುಖಾಂತರ ನಾನು ಒಳಗಡೆಗೆ ಯಾವ ರೀತಿ ಇದೆ ಅದನ್ನು ತೋರಿಸ್ತೀನಿ. ಒಳಗಡೆನೂ ನೋಡಬೇಕು ಸ್ನೇಹಿತರೆ, ಬಹಳ ಅದ್ಭುತವಾಗಿದೆ. ನೀವೇನಾದರೂ ಅಂದಿನ ಕಾಲದ ರಾಜರ ಗತವೈಭವ ಹೇಗೆ ಇತ್ತು ಅನ್ನೋದಕ್ಕೆ ಇದು ಗೋಲಗುಮ್ಮಟವು ಒಂದು ಉದಾಹರಣೆ ಸ್ನೇಹಿತರೆ. ಒಳಗಡೆ ತೋರಿಸ್ತೀನಿ ನೋಡ್ರಿ, ಒಳಗಡೆ ಯಾವ ರೀತಿ ಇದೆ ಅನ್ನೋದು.
ಗೆಳೆಯರೇ, ಇದೇ ನೋಡಿ ವಿಶಾಲವಾದ ಅಂದಿನ ಕಾಲದ ಆದಿಲ್ ಶಾನ ಕುಟುಂಬದ ಇವು ಸಮಾಧಿಗಳ ಆಗಿದ್ದಾವೆ. ಸ್ನೇಹಿತರೆ, ಈ ಮೆಟ್ಟಿಲುಗಳಿದಾವಲ್ಲ, ಈ ಮೆಟ್ಟಿಲುಗಳ ಮುಖಾಂತರ ನೀವು ಮೇಕೆ 7 ಅಂತಸ್ತಿನ ಗುಮ್ಮಟದ ಮೇಕೆ ಹೋಗಲು ಸಾಧ್ಯ. ಅಷ್ಟು ಕಿರಿದಾಗಿದ್ದಾವೆ ಈ ಮೆಟ್ಟಿಲುಗಳು. ಇಲ್ಲಿ ಒಬ್ಬರು ಹೋಗ್ಬೋದು, ಒಬ್ಬರು ಬರ್ಬೋದು ಅಷ್ಟೇ. ಇದೇನು ಪಿಲ್ಲರ್ಗಳು ಇದಾವಲ್ಲ, ಇವು ನೀವು ಎಂಟ್ರೆನ್ಸಲ್ಲಿ ನೋಡಿದ್ರಲ್ಲ 4 ಪಿಲ್ಲರ್ಗಳು. ಈ 4 ಪಿಲ್ಲರ್ಗಳು ನೋಡಿ ಎಷ್ಟು ಇದ್ದಾವೆ ಪಿಲ್ಲರ್ಗಳು. ಒಟ್ಟು 7 ಅಂತಸ್ತಿನ ಬಿಲ್ಡಿಂಗು ಸ್ನೇಹಿತರೆ. ಆ 7 ಅಂತಸ್ತಿನ ಬಿಲ್ಡಿಂಗಲ್ಲಿ 4ರಲ್ಲಿ 2 ಸದ್ಯಕ್ಕೆ ಓಪನ್ ಮಾಡಿದ್ದಾರೆ ಹತ್ತಕ್ಕೆ ಇಳಿಯೋಕ್ಕೆ. ಸ್ನೇಹಿತರೆ, ಈ ಗುಮ್ಮಟದ ಅಂದಿನ ಕಾಲದ ವಾಸ್ತುಶಿಲ್ಪಕ್ಕೆ ಎಷ್ಟು ಹೆಸರುವಾಸಿಯಾಗಿತ್ತು ನೋಡ್ರಿ. ವಾಸ್ತುಶಿಲ್ಪ ಅಂದಿನ ಕಾಲದಲ್ಲಿ ರಾಜರ ಕಾಲದ ಗತವೈಭವ ಯಾಕೆ ಸಾರುತ್ತೆ ಅನ್ನೋದು ಗೊತ್ತಾಗುತ್ತೆ. ಗೆಳೆಯರೇ, ಇದೇ ನೋಡ್ರಿ ವಿಶಾಲವಾದ ಗುಮ್ಮಟ. ಇದು ಎಷ್ಟು ಉದ್ದ ಇದೆ, ಎಷ್ಟು ಎತ್ತರ ಇದೆ ಅದನ್ನು ಸಹ ನಾನು ನಿಮಗೆ ಹೇಳಿದ್ದೀನಿ. ಇದ ರೌಂಡು ಅಗಲ ಎಷ್ಟಿದೆ ಅದನ್ನು ಸಹ ಈ ವಿಡಿಯೋದಲ್ಲಿ ನಾನು ತಿಳಿಸೋಕ್ಕೆ ಇಷ್ಟಪಡುತ್ತೇನೆ. ಇದು 37.92 ಮೀಟರ್ ಆಂತರಿಕ ವ್ಯಾಸದ ಮೂಲಕ ಸಮಾಧಿಯಾದ ಅಗಾಧವಾದ ಗುಮ್ಮಟವು ವಿಶ್ವದಲ್ಲಿ ಅತಿ ದೊಡ್ಡದಾಗಿದೆ. ಇದು 1703.76 ಚದುರ ಕಿಲೋಮೀಟರಷ್ಟು ನೆಲದ ಪ್ರದೇಶವನ್ನು ಹೊಂದಿದೆ. ವಿಶ್ವದ ಯಾವುದೇ ಗುಮ್ಮಟಾಕಾರದ ಅಡಿಯಲ್ಲಿ ಇದು ಅತಿ ದೊಡ್ಡದಾಗಿದೆ. ಸ್ನೇಹಿತರೆ, ಮೊದಲಿಗೆ ಹೇಳ್ದಂಗೆ ಈ ಗುಮ್ಮಟದ ಒಳಗಡೆಗೆ ಒಂದು ಸಲ ಕೂಗಿದರೆ 7 ಸಲ ಪ್ರತಿಧ್ವನಿಸುತ್ತದೆ ನಮ್ಮ ಹೆಸರುಗಳು. ಆ ರೀತಿ ಅಂದಿನ ಕಾಲದಲ್ಲೇ ಕಟ್ಟಿದ್ದಾರೆ ಸ್ನೇಹಿತರೆ. ಎಷ್ಟು ವಿಶಾಲವಾಗಿದೆ ನೋಡ್ರಿ ಒಳಗಡೆ. ಯಾವುದೇ ರೀತಿ ಮಧ್ಯ ಪಿಲ್ಲರ್ಗಳಿಲ್ಲ. ಮಧ್ಯ ಪಿಲ್ಲರ್ ಇಲ್ದಲೇ ಸಹಾಯದಿಂದ ಅಂದಿನ ಕಾಲದಲ್ಲಿ ಅತಿ ಹೆಚ್ಚು ಮರಳನ್ನು ಉಪಯೋಗಿಸಿದ್ದಾರೆ ಇದನ್ನು ಕಟ್ಟಕ್ಕೋಸ್ಕರನೇ. ಮರಳಲ್ಲೇ ಕಟ್ಟಿದ್ದಾರೆ ಅಂದರೆ ಗ್ರೇಟ್ ಅಲ್ವ ಅಂದಿನ ಕಾಲದಲ್ಲಿ. ನಾವೆಲ್ಲ ಮರಳ ಕಟ್ಟೋದು ಎಷ್ಟು ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ, ಬರೀ ಮರಳು ಉಪಯೋಗಿಸಿದ್ದಾರೆ ನೋಡ್ರಿ. ಇದು ಒಳಗಡೆ ಯಾವ ರೀತಿ ಸೌಂಡ್ ಇದೆ ಅದನ್ನು ನಾನು ನಿಮಗೆ ತೋರಿಸುತ್ತೆ ನೋಡ್ರಿ ಗೆಳೆಯರು. ಯಾಕೆಂದರೆ ಜನಗಳು ಇಲ್ಲಿ ಬಂದು ಬಂದು ಎಲ್ಲ ಕೂಗ್ತಾರೆ ಸ್ನೇಹಿತರೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ ಈಗ. ಅದರ ಜೊತೆಗೆ ಗೆಳೆಯರೇ, ಗೋಲಾಕಾರದ ಗುಮ್ಮಟದ ಸುತ್ತ ಒಂದು ರೌಂಡ್ ನಾನು ನಿಮಗೆ ತೋರಿಸುತ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ ಯಾವ ಥರ ಡಿಸೈನ್ ಇದೆ. ಈ ಗೋಡೆಗಳ ವಾಸ್ತುಶಿಲ್ಪವನ್ನೇ ಒಂಥರ ಡಿಫ್ರೆಂಟ್ ಇದೆ ಸ್ನೇಹಿತರೆ. ಎಲ್ಲ ಮರಳಲ್ಲಿ ಕಟ್ಟಿರೋದು, ಒಂಥರ ಹುರ್ಕುರ್ಕಾಗಿ ಇದೆ. ಅದರ ಜೊತೆಗೆ ಇವೇನು ಕಾಣ್ತಾ ಇದ್ದಾವೆ ನೋಡ್ರಿ, ಇವು ಪಿಲ್ಲರ್ಗಳು. ಕೆಳಗಿಂದ ಮೇಲೆ ನೀವು ನಿಂತ್ಕೊಂಡು ನೋಡಿದ್ದಾರೆ ಬಿಜಾಪುರನು ಸುತ್ತಮುತ್ತ ಏನು ಅರಮನೆಯ ಈ ಸಮಾಧಿಯ ಸುತ್ತಮುತ್ತ ಏನು ವಿಶಾಲವಾದ ಪ್ರಾಂಗಣವಿದೆ ಅದು ಸಹ ಈ ಮೇಲೆ ನೀವು ನಿಂತ್ಕೊಂಡು ನೋಡ್ಬೋದು. ಅದರ ಜೊತೆಗೆ ವಿಜಯಪುರನೂ ಸಹ ಸಮೃದ್ಧಿಯಾಗಿ ನೋಡೋಕ್ಕೆ ಕಾಣುತ್ತದೆ, ಅಷ್ಟು ಎತ್ತರದಿಂದ ಕಾಣ್ತದೆ ನೋಡಿ ಸ್ನೇಹಿತರೆ. ಇದು ಒಳಗಡೆ ಹೋಗಲು ಬಾಗಿಲುಗಳು. ಇದರಲ್ಲಿ ಸುತ್ತ ಇರೋ ಬಾಗಿಲಲ್ಲಿ 4ರಿಂದ 5 ಬಾಗಿಲುಗಳು ಮಾತ್ರ ಓಪನ್ ಮಾಡಿದ್ದಾರೆ. ಇದು ಮ್ಯೂಸಿಯಂ ಸ್ನೇಹಿತರೆ. ಅಂದಿನ ಕಾಲದ ರಾಜರ ತೋಪುಗಳು ನೋಡ್ರಿ ಮುಂದ್ಗಡೆ ಯಾವ ರೀತಿ ಇದೆ ನಿಮಗೆ ತೋಪುಗಳು. ಇದು ಒಳಗಡೆ ಮ್ಯೂಸಿಯಂ ಅಂದರೆ ಅಂದಿನ ಕಾಲದ ರಾಜರುಗಳು ಯಾವ ಯಾವ ವಸ್ತುಗಳನ್ನು ಉಪಯೋಗಿಸ್ತಿದ್ದರು, ಬಾಣ ಬಿಲ್ಲು ಅವೆಲ್ಲ ಸಹ ಈ ಮ್ಯೂಸಿಯಂ ಒಳಗಡೆಗೆ ತೋರಿಸಿದ್ದಾರೆ.